ಹೂ ತಿನ್ನಕತ್ತ, ಹೂ ತಿನ್ನಕತ್ತ ಸರಿ.
ಇನ್ನೊಂದ್ ದೊಡ್ಡ ಪ್ಲೇಟ್ ತಂದಿಲ್ಲ.
ಇಲ್ಲೇ ಎರಡು ತಂದಿನಕ್ ನಾ.
ಏನ್ ತಿನ್ನತ್ತಿ ನೀನು?
ಇದಕ್ಕ ಬದ್ನಿಕಾಯಿ ಹಚ್ಚಲ್ ನೋಡಿ ಇದಕ್ಕೆ ಯಾಕದ. ಎಲ್ಲಿ ಹಿಂಗಿದ್ರ? ಓಕೆ ಅನುಷಾ,
ಎಲ್ಲಿ ಹೊಂಟಿಲ್ಲ?
ಎಷ್ಟಿಗೆ?
ಹ್ಞೂ, ಅಲ್ಲೇ ಹೊಂಟಿ ಈಗ.
ಎಲ್ಲಿ ದಾರಿ ಎಲ್ಲ ನಿಂಗ?
ಏ, ನೀ ಬೇಡಮ್ಮ.
ನಮಸ್ಕಾರ ರೀ ಫ್ರೆಂಡ್ಸ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡೇವಿ. ನಾವು ಕೂಡ ಸೂಪರಾಗಿದ್ದೀವಿ. ಇವತ್ತು ಬರ್ರಿ ನಮ್ಮ ಮುನವಳ್ಳಿ ಡ್ಯಾಮಿಗೆ ಹೋಗೋಣ್ರಿ. ನಮ್ಮ ಬೈಲಹೊಂಗಲದಿಂದ ಸಮೀಪ ಆಗ್ತೈತ್ರಿ. ನಾವು ಇಲ್ಲಿಂದ ಬೈಲಹೊಂಗಲ ಒಂದು ಬಸ್ ಹಿಡ್ಕೊಂಡು ಮುನವಳ್ಳಿ ಬಸ್ಸಿಗೆ ಹೋಗಿ ಮತ್ತು ಸವದತ್ತಿ ಬಸ್ ಹಿಡ್ಕೊಂಡು ಹೋಗಿ ಏನಂದ್ರೆ ಒಂದು ಟ್ರಾವೆಲಿಂಗ್ ವ್ಲಾಗ್ ಆತಂತ ಹೇಳ್ಬೋದು. ಭಾರಿ ಮಸ್ತ್ ಇತ್ತು ರೀ ಮತ್ತು ಫುಲ್ ಎಂಜಾಯ್ಮೆಂಟ್ ಇತ್ತು. ಇನ್ನೊಂದು ಏನಂತಂದ್ರೆ ಫುಲ್ ಮಂಗ್ಯಗಳು ರೀ, ಎಲ್ಲಿ ನೋಡ್ತಿ ಮಂಗ್ಯಗಳು ಆಗಿದ್ದಾವು. ಯಾಕಂತಂದ್ರೆ ಪಾಪ ಅಲ್ಲೇ ಟೂರಿಸ್ಟ್ ಆದಷ್ಟು ಕಡಿಮೆ ಆಗ್ಯಾರು. ಮತ್ತು ಇನ್ನೊಂದು ಏನಂತಂದ್ರೆ ಊಟ ಹೆಚ್ಚಿಲ್ಲ ಇಲ್ರಿ. ನಮ್ಮ ಎಲ್ಲ ಬ್ಯಾಗು ಬಂದವರು ಅವ್ರ ಜೊತೆ ಗಂಡು ಮಕ್ಳದು ಇರಲಿಲ್ಲ ಅಂದ್ರೆ ಲೇಡೀಸ್ ಅಷ್ಟೇ ಇದ್ರೆ ಅವ್ರ ಬ್ಯಾಗ್ ಕಿತ್ಕೊಂಡು ಹೊಂಟಾವ್ರಿ ಮಂಗ್ಯಗಳು, ಅಷ್ಟು ಕಾಡತ್ತಿದ್ದು ನೋಡಿರಿ. ಇಲ್ಲಿ ನೋಡಿರಿ, ಇದು ನಮ್ಮ ಮಲಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಿರೋ ಒಂದು ಡ್ಯಾಮ್ ರೀ. ಇಲ್ಲೇ ಇಂದಿರಾ ಗಾಂಧಿ ಅಣೆಕಟ್ಟು ಅಂತ ಹೆಸರೈತಿ ನೋಡ್ರಿ. ಫುಲ್ ಮಳೆಗಾಲದಾಗಂತೂ ಫುಲ್ ತುಂಬಿ ಇರ್ತೈತ್ರಿ. ಮತ್ತು ತೆಳಗೆ ಹೋಗಕ್ಕಂತೂ ಪರ್ಮಿಷನ್ ಇರಂಗಿಲ್ಲ, ಆದಷ್ಟು ದೂರಿಂದ ನೋಡೋದು. ಮತ್ತು ಇಲ್ಲೇ ಒಂದು ತೆಳಗೆ ಕರಿಯಮ್ಮನ ಗುಡಿ ಐತಿ, ಅದನ್ನು ಕೂಡ ನಿಮಗೆ ತೋರಿಸ್ತೇನೆ. ಸ್ಟಾರ್ಟಿಂಗ್ ನಾವು ಎಂಟ್ರೆನ್ಸಿಂದ ಬರುವಾಗ ಒಂದು ವ್ಯೂ ತೋರಿಸ್ತೇನೆ ನಿಮಗೆ. ಫುಲ್ ಏನಂದ್ರೆ ಆಕಾಶ ಮತ್ತು ನದಿ ಕೂಡಿದಂಗೆ ಆಗಿ ಫುಲ್ ಸ್ಕೈ ಬ್ಲೂ ಕಲರ್ ಕಾಣತಿತ್ತು. ಈಗ ನಮ್ಮ ಯಜಮಾನ್ರು, ಆನಂತರ ನಮ್ಮ ಅಕ್ಕಾರ ಯಜಮಾನ್ರು, ನಮ್ಮ ಮಾಮಾರು ಅವರೆಲ್ಲರೂ ಕೂಡಿ, ಹುಡುಗರು ಎಲ್ಲರೂ ಕೂಡಿ ತೆಳಗೆ ಹೋಗಿದ್ರು. ನಾವಿಲ್ಲೇ ಬ್ಯಾಗು ಅಂದ್ರೆ ಏನು ಊಟದ್ದು ತೊಗೊಂಬಂದಿದ್ದು ಅಲ್ರಿ, ಅವ್ರು ನೋಡ್ಕೊತ ನಿಂತಿದ್ದು. ಅವ್ರು ಬರೋ ಮಟಾನು ನಾವು ನಿಂತಿದ್ದು, ಅವ್ರು ಬಂದ ಮ್ಯಾಗ ನಾವು ಹೋದ್ರಾತಂತೇಳಿ. ವ್ಯೂ ಅಂತೂ ಸೂಪರ್ ಆಗಿತ್ತು ನೋಡ್ರಿ. ಇದ ನೋಡ್ರಿ, ಇಲ್ಲಿ ಏನು ಆಕತ್ರಿ, ಇದ ನದಿ, ಮಲಪ್ರಭಾ ನದಿ ಹಂಗೆ ಹರ್ಕೊಂತ ಇಲ್ಲಿ ಏನಂತಂದ್ರೆ ಪೂರ್ತಿ ಅವಷ್ಟು ಏನವ ಗೇಟ್ಗಳು ಅದಾವಲ್ಲ ಅಷ್ಟು ಓಪನ್ ಮಾಡಿದಾಗ ಮುನವಳ್ಳಿ ಮುನುಗ್ತತ್ರಿ. ಮತ್ತು ಮಳೆಗಾಲದಾಗಂತೂ ಪೂರ್ತಿ ಗೇಟ್ ಓಪನ್ ಆಕತಿ. ಅವಾಗ ಏನಾಕತಿ, ಪೂರ್ತಿ ಮುನವಳ್ಳಿ ಅನ್ನೋ ಊರೆಲ್ಲ ಮುನುಗ್ತತಂತ ಹೇಳತ್ತಿದ್ರು. ಮತ್ತು ಇನ್ನೊಂದು ಏನೋ ಅವ್ರು ಫುಲ್ ಮ್ಯಾಗ ಹತ್ತಿ ನಿಂತಿದ್ರು. ಅವ್ರಿಗೆ ತೆಳಗೆ ಇಳೀರವ್ವ ಬಿದ್ದಿದ್ದೀರಿ ಅಂತ ಬೇಯತ್ತಿದ್ನಿ. ಹಾಕ್ಕೊಂತ ಬಿದ್ದಿದ್ದೀರಿ ಅಂತ ಅನ್ನತ್ತೀನಿ, ಏನು ಹಾಕ್ಕೊಂತ ಬಿದ್ದು ಬೀಳೋದು ಅಂತ ಅವ್ರು ಅನ್ನತ್ತಿದ್ರು. ಹಾಗಾಗಿ ನಕ್ಕೊಂತ ಇಲ್ಲೇ ನೋಡ್ರಿ ಕುಂತಿದ್ದು. ಆನಂತರ ಮಂಗ್ಯಾಗಳ ಕಾಟ ಮೇನ್ ಇದಾಯಿತು. ಮತ್ತು ಇನ್ನೊಂದು ಏನಂತಂದ್ರೆ ಈಗ ಅದು ಊಟ ಕಟ್ಕೊಂಡು ಹೋಗ್ತೇವಲ್ರಿ, ಫುಲ್ ಎಂಜಾಯ್ಮೆಂಟ್ ಅನಿಸ್ತೈತಿ. ಸಂಡೇ ಇದ್ದ ಸಂಬಂಧ ಎಲ್ಲರೂ ಫ್ಯಾಮ್ಲಿ ಎಲ್ಲರೂ, ನಮ್ಮ ಅಣ್ಣನ ಹೆಂಡತಿ, ನಮ್ಮ ಅಕ್ಕ, ನಾನು, ಅವ್ರ ಮಕ್ಕಳು ಎಲ್ಲರೂ ಹೋಗಿದ್ದು. ಇನ್ನು ನೋಡ್ರಿ ಯಜಮಾನ್ರು, ಹುಡುಗರು, ನಮ್ಮ ಮಾಮ, ಆನಂತರ ಹಿಂದೆ ಮಾಮ ಬರತ್ತಾರ, ಇಲ್ಲಿ ಯಜಮಾನ್ರು ಬರತ್ತಾರು, ಎಲ್ಲ ಹುಡುಗರು ಹೋಗಿ ಬಂದರು. ನಾವೀಗ ಹೋಗೋದು ಆ ಗುಡಿಗೆ ಹೋಗ್ಬೇಕಾಕತಿ. ನಾವು ನಡ್ರಿ ಹೋಗೇ ಬಿಡೋಣ. ನಂತರ ಇಲ್ಲೇ ನಾವು ಹೊಂಟಿದ್ದು ನೋಡ್ರಿ. ಇಲ್ಲೇ ಪೂರ್ತಿ ಅಗ್ದಿ ಮಸ್ತ್ ಚಂದ ಕಾಣಿಸತ್ತಿತ್ತು, ಭಾರಿ ಮಸ್ತ್ ಅನ್ಸತೈತಿ ನೋಡ್ರಿ.
ಅದೇ ರೀತಿ ನೀವು ಎಲ್ಲೆಲ್ಲಿ ಹೋಗಿದ್ರಿ? ಆನಂತರ ನಾವು ಈಗ ಯಾಕೆ ಹೋದವು ಮತ್ತು ಸಂಕ್ರಾಂತಿಗೆ ಹೋಗ್ಬೇಕು ಅನ್ನತ್ತಿದ್ದು. ಸಂಕ್ರಾಂತಿಗೆ ಹೋದ್ರೆ ಫುಲ್ ರಶ್ ರೀ. ಹುಡುಗರು ಎಲ್ಲಿ ಬೇಡ, ಸಣ್ಣ ಸಣ್ಣ ಹುಡುಗರು ಅದಾವು. ದೊಡ್ಡವ್ರು ಇದ್ರೆ ಪಟ ಪಟ ಹೋಗ್ಬೋದು, ಆದ್ರೆ ಸಣ್ಣ ಹುಡುಗರು ಇದ್ದ ಸಂಬಂಧ ಬೇಡ, ಈಗ ಹೋಗಿ ಬರೋನು. ಏನು ಮಾಡೋದು, ಸಂಕ್ರಾಂತಿಗೆ ಎಲ್ಲರೂ ಮನ್ಯಾಗ ಕುಂತು ಊಟ ಮಾಡೋಣ ಅಂಥೇಳಿ ಪ್ಲ್ಯಾನಿಂಗ್ ಮಾಡ್ಕೊಂಡು ಈಗ ಹೋಗಿದ್ದು ರೀ. ಮತ್ತು ಸಂಕ್ರಾಂತಿ ಮುಗಿದ ನಂತರ ಅಂದ್ರೆ ಅವಾಗ ಕರಿ ಜಾಸ್ತಿ ಗದ್ದಲ ಇರ್ತೈತಲ್ರಿ, ಹೋಗೋದು ಬೇಡ ಅಂತ ಅನ್ನತ್ತಿದ್ರು. ಈಗ ನೋಡಿರಿ, ಏನಂದ್ರೆ ನಾವು ಅಲ್ಲಿಂದ ಸ್ಟೆಪ್ಗಳು ಅದಾವೆ ರೀ, ಅವು ಇಳ್ಕೊಂತ ಬರ್ಬೇಕಾಕತಿ. ಇಲ್ಲಿ ಮಾತ್ರ ವ್ಯೂ ಮಸ್ತ್ ಐತೆ ನೋಡ್ರಿ. ಈಗ ನೀರು ಅಲ್ಲಿ ಒಂದು ಸ್ವಲ್ಪ ನಿಂತೈತಲ್ಲ, ಗ್ರೀನ್ ಗ್ರೀನ್ ಹೆಂಗೆ ಕಾಣತೈತಿ. ಸೇಫ್ಟಿ ಐತ್ರಿ, ಯಾಕಂತಂದ್ರೆ ಅದು ಇಳಿಯುವಾಗದು ಏನು ಪ್ರಾಬ್ಲಮ್ ಹಿಂಗೆಲ್ಲ ಕಟನ್ಸರಿ ಹಾಕಿದಾರು. ಆನಂತರ ಇಲ್ಲೇ ಗವಿ ಒಳಗೆ ಗುಡಿ ಐತಿ ನೋಡ್ರಿ. ಏನಂತಂದ್ರೆ ಈಶ್ವರನ ದೇವಸ್ಥಾನ ಐತಿ. ಅಲ್ಲೆಲ್ಲರೂ ಒಬ್ರು ಕಿವಿ ಬಸವನ ಕಿವಿ ಒಳಗೆ ಏನು ಹೇಳಿ ಬೇಡ್ಕೊತಾರ ಕಿವ್ಯಾಗ ಹೇಳಿ ಹೇಳಿ. ನಮ್ಮ ಅಕ್ಕ ಏನಾತಳು, ದೇವ್ರನ್ನ ಮುಟ್ಬಾರ್ದು, ಹೆಂಗೆ ಮುಟ್ಟತ್ತಾರ ನೋಡು ಅಂತ ಅನ್ನತ್ತಿದ್ರು. ಆದರೂ ಒಬ್ಬೊಬ್ರು ಹೆಂಗೆ ತಿಕ್ಕೋತಾರೆ ಹೆಂಗೆ. ಆಮೇಲೆ ರೀ ಇಲ್ಲೇ ಗವಿ ಐತಿ ನೋಡ್ರಿ, ಫುಲ್ ಗವಿ. ಇದ್ರೊಳಗೆ ನಮಗಂತೂ ಹೋಗಕ್ಕೆ ಅಂಜಿಕೆ ಬಂತು, ಹೋಗಲಿಲ್ಲ ರೀ ನಾನು. ಯಾರು ಹೊಕ್ಕನಂದ್ರೆ ಹೋಗ್ರಿ. ಅಲ್ಲಿದು ಟೂರಿಗೆ ಹೋದಾಗದು ಅಂದ್ರೆ ಮುನವಳ್ಳಿ ಡ್ಯಾಮ್ದು ನೋಡಕ್ಕೆ ಹೋದಾರು ಕೆಳಗೆ ಇಳಿದು ನಿಮ್ಗೆ ಗೊತ್ತಾಗ್ಬಿಡ್ತೈತಿ. ಇಲ್ಲೇ ನಾವು ಕೆಳಗೆ ಇಳಿದು ಪೂರ್ತಿ ನೀರಿಂದ ಹೋಗೋಣ ಅಂತಾರು. ಅಲ್ಲೇನೈತಿ, ಗೋಡೆ ಒಂದು ಸ್ವಲ್ಪ ಬಿದ್ದೈತ್ರಿ, ಕಟ್ಟಡದ್ದು ಸ್ವಲ್ಪ ಬಿದ್ದೈತಿ. ಯವ್ವ ಬೇಡ, ಇಳಿಯುವಾಗ ಈಜಿ ರೀ, ಅಂದ್ರೆ ಹತ್ತುವಾಗ ಈಜಿ, ಆದ್ರೆ ಇಳಿಯುವಾಗ ಕಾಲದು ಜಾರಾಕತ್ರಿ, ಏನು ಮಾಡೋದು ಅಂಥೇಳಿ ನಾವಿಲ್ಲೇ ವಾಪಸ್ ಬಂದು ಆನಂತರ ಇಲ್ಲೆಲ್ಲರೂ ನಾವು ಫೋಟೋ ಶೂಟ್ಗಳು ಮಾಡ್ಕೊತಿದ್ದು. ಒಬ್ರು ಅಕ್ಕಾರ ಏನು ಮಾಡತ್ತಾರಂದ್ರೆ ಕಲ್ಲಿನ ಮ್ಯಾಗ ತಮ್ಮ ಏನೆಲ್ಲ ಲವರ್ಸ್ ಬಂದಾರ ಕಾಣ್ತೈತಿ, ಹೆಸರನ್ನು ಕೆತ್ತಾತಾರೋ. ಅದಕ್ಕೆ ನಾವು ಇದನ್ನ ಅನ್ನತ್ತಿದ್ರು ಪೂರ್ತಿ ಏನು ಹಂಗೆ ಯಾಕೆ ಅಂಬಲ್ರಿ, ಎಲ್ಲ ಕಡೆ ಹೋದಲ್ಲಿ ನೋಡ್ರಿ ಹೆಸ್ರು ಬರ್ಯಾಕೆ ಚಲೋ ರೀ. ಅವ್ರು ಪೂರ್ತಿ ಅದನ್ನ ತೊಗೊಂಡು ಎಷ್ಟೋ ಮಟ್ಟ ಕೆತ್ತೀರಂದ್ರೆ ಅಲ್ಲಿಂದ ಬಂದು ರೀ. ವಾಪಸ್ ಬಂದ ಫುಲ್ ವೆರೈಟಿ ಊಟಿತ್ತು. ಏನಂದ್ರೆ ಹೆಸ್ರು ಕಾಳು ಮತ್ತು ಜುನ್ಕು ಚಕ್ಲಿ, ಹೆಸ್ರು ಕಾಳು ಪಲ್ಯ, ಬದ್ನೆಕಾಯಿ, ಚಪಾತಿ, ರೊಟ್ಟಿ, ಆನಂತರ ಮೊಸರು, ಚಟ್ನಿ, ಖಾರ. ನಮ್ಮ ಉತ್ತರ ಕರ್ನಾಟಕ ಊಟ ಗೊತ್ತೈತಲ್ರಿ. ಆನಂತರ ಅದೇ ರೀತಿ ಜಾಮೂನ, ಮೊಸರನ್ನ ಮತ್ತು ಪುಳಿಯೋಗರೆ ಎಲ್ಲ ಎಷ್ಟು ಊಟಿತ್ತು. ಊಟನ ಅಟ್ರು ಕುಂತ್ಕೊಂಡು ಎಲ್ಲರೂ ಗಂಡ್ಮಕ್ಳು ಎಲ್ಲ ಹಚ್ಕೊಟ್ಟು ಹುಡುಗರು ಆದ ನಂತರ ನಾವು ಮಾಡತ್ತಿದ್ದು ನೋಡ್ರಿ. ಏನಂತಂದ್ರೆ ಮಂಕೀಸ್ ನೋಡ್ರಿ ಇಲ್ಲಿ, ಪಾಪ ಅವಕ್ಕೆ ಊಟ ಇಲ್ಲಿಕ್ಕೆ ಅಷ್ಟು ಪೂರ್ತಿ ಹೆಂಗೆ ಬಂದಿರ್ತಾವು. ಫುಲ್ ಮಂಗೆ ನೋಡ್ರಿ. ಇವು ಅಷ್ಟ ಮೂರು ಅಲ್ರಿ. ನನ್ನ ಮಗಳ ಕೈಯಾಗ ಒಮ್ಮೆ ಒಂದು ಚಾಕ್ಲೇಟ್ ಇತ್ತು ರೀ, ಅದನ್ನು ಕಸ್ಕೊಂಡು ಆಕೆ ಅಳಾಕತ್ಲು. ಮತ್ತೊಂದು ಏನೋ ಕುರ್ಕುರೆ ಟೈಪ್ ಹಿಂಗೆ ಇದಿರ್ತೈತಲ್ರಿ, ಹಿಂಗೆ ಕುರ್ಕುರೆದ ಒಂದು ಪೀಸ್ ಕೊಟ್ರೆ ಅದನ್ನು ಸರ ಕಸ್ಕೊಂಡು ಹೋತು ನೋಡ್ರಿ. ಇನ್ನು ಲಾಸ್ಟ 4 ಗಂಟೆ ಆಗಿತ್ತು ಅಲ್ಲಿಂದ ಬಿಟ್ಟಾಗ. ನಾವು ನಮ್ಮ ಬೈಲಹೊಂಗಲಕ್ಕೆ ಬಂದು ಹತ್ತಾಗ 5:30 6 ಗಂಟೆ ಆಗಿತ್ತು. ಅಷ್ಟೊತ್ತನ್ಗುದ ನಮ್ಮೂರಾಗ ಇಲ್ಲಿ ಬೈಲಹೊಂಗಲ ಜಾತ್ರೆ ಚಾಲು ಆಗೈತೆ ರೀ. ಏನಂದ್ರೆ ಗುರು ಮಡಿವಾಳೇಶ್ವರ ಜಾತ್ರೆ ಚಾಲು ಆಗೈತಿ. ಅಲ್ಲಿ ಒಂದು ಏನಂತಂದ್ರೆ ಮೆರವಣಿಗೆ ಹೊಂಟಿತ್ತು. ಆ ಮೆರವಣಿಗೆನ ಅಂದ್ರೆ ನಮ್ಗೆ ದಾಟಿ ಹೋಗಕ್ಕೆ ಜಾಗನೇ ಇರಾಕಿಲ್ಲ. ಅದಕ್ಕಾಗಿ ಇನ್ನೊಂದು ಏನಂದ್ರೆ ಇಲ್ಲಿ ಅಜ್ಜಾರು ನೋಡ್ರಿ, ತಾವು ನಡ್ಕೊಂತ ಹೊಂಟಾರ್ರಿ. ಇಲ್ಲಿ ಅಜ್ಜಾರು ಇವ್ರ ನೋಡ್ರಿ, ಈ ಕಡೆ ಅದಾರ ನೋಡ್ರಿ ಹಿಂದೆ, ಅವ್ರ ಅಜ್ಜಾರ ನಡ್ಕೊಂತ ಹೊಂಟಾರು. ಒಂದು ನಾಲ್ಕೈದು ಸ್ವಾಮಿಗಳು ಬೇರೆ ಕಡೆಯಿಂದ ಕರ್ಸ್ಯಾರು. ಅವ್ರನ್ನ ರಥದಾಗ ಕುಂದ್ರಿಸ್ಕೊಂತ, ಅಂದ್ರೆ ಸಣ್ಣ ಇವು ಬರ್ತಾವಲ್ರಿ ಕುದುರೆ ಹಿಂದೆ ಹಿಂಗದವ್ರಿ ಅಂತ ಇದ್ರಾಗ ಕುಂದ್ರಿಸ್ಕೊಂಡ ಇವರು ನಡ್ಕೊಂತ ಅವ್ರ ಅಜ್ಜಾರೆಲ್ಲರೂ ಇದ್ರಾಗ ಕುಂತಾರು. ಅದನ್ನ ಅನ್ನತ್ತಿದ್ರು ನಮ್ಮ ಯಜಮಾನ್ರಿಗೆ. ನಮ್ಮ ಯಜಮಾನ್ರ ಅಂದ್ರೆ ನೋಡ್ರಿ ಅವ್ರ ಅಜ್ಜಾರು ಒಬ್ಬೊಬ್ರು ಏನು ಮಾಡ್ತಾರೋ, ಅವರು ಕುಂತ್ಕೊಂಡು ರಥದಾಗ ಕುಂತ್ಕೊಂಡು ಬರ್ತಾರೋ. ಆದರೆ ಈ ಅಜ್ಜಾರು ನೋಡು ನಡ್ಕೊಂತ ಪಾಪನ ಅವರು ಕೂಡ ನಡ್ಕೊಂತ ಬರತ್ತಾರು ಜನರ ಜೊತೆ ಅಂತ ಹೇಳಿ ಅನ್ನತ್ತಿದ್ರು. ಉಳಿದೆಲ್ಲ ಅಜ್ಜಾರು ಏನಂತಂದ್ರೆ ಆ ಒಂದು ಕುದುರೆ ರಥದೊಳಗೆ ಕುಂತು ಬರಾತಿದ್ರು. ಅದಕ್ಕೆ ನಮ್ಮ ಊರದ ಏನು ಅಜ್ಜಾರು ಅದಾರಲ್ಲ, ಗುಡಿ ಮಡಿವಾಳೇಶ್ವರ ಒಂದು ಇದಕ್ಕೆ ಮಠಕ್ಕಿರುವಂಥ ಅಜ್ಜಾರು ಎಷ್ಟು ಸಿಂಪ್ಲಿಸಿಟಿ ಅದಾರು ಅಥವಾ ಸಿಂಪಲ್ ಆಗಿ ಅದಾರು ಅಂತ ಅನ್ಬೋದು. ಯಾಕಂತಂದ್ರೆ ಮೊನ್ನೆ ಬರುವಾಗೂ ನಾ ಇಲ್ಲಿ ನಮ್ಮ ಊರಾಗ ಫಸ್ಟ್ ನಮ್ಮ ಓಣ್ಯಾಗ ಮೆರವಣಿಗೆ ಬಂದಿತ್ತು. ಮೆರವಣಿಗೆ ಅಂದ್ರೆ ಪಾದಯಾತ್ರೆ ಬಂದಿದ್ದರು ಎಲ್ಲರೂ ಮಾಡ್ಕೊಂಡು. ಮಡವಾಜರ ಒಂದು ಏನಂದ್ರೆ ಮೂರ್ತಿಯನ್ನು ಈ ಥರ ಕುಣ್ಸ್ಯಾರ. ಕುದುರೆ ಏನದ ಆಗಲೇ ತೋರ್ಸಾತೀನಲ್ರಿ ಅಂಥದ್ರೊಳಗೆ ಕುದುರೆ ಸಾರೋಟ್ ಇರ್ತೈತಲ್ರಿ, ಹಿಂದೆ ಮುಂದೆ ಕುದುರೆಗಳು ಚಿತ್ರ ಇದ್ದಂಗೆ ಒಂದು ಗಾಡಿ ಟೈಪೇ ಇರ್ತೈತೆ ರೀ. ಮದುವೆ ಒಳಗೆ ಮೆರವಣಿಗೆ ಮಾಡ್ತಿರ್ತಲ್ಲ ಅಂತ ಇದ್ರಾಗ ಅಲ್ಲೇ ಮಡವಾಜರ ಮೂರ್ತಿನ ದೊಡ್ಡದು ಇದನ್ನು ಇಟ್ಟರು. ಆನಂತರ ಅವ್ರ ಅಜ್ಜಾರ ಸಾಮಾನ್ಯ ಜನರಂತ ಪಾದಯಾತ್ರೆ ಟೈಪ್ ಮಾಡ್ಕೊಂಡು ಬರತ್ತಿದ್ರು. ಇವತ್ತು ಕೂಡ ಹಂಗೆ ಮಾಡ್ರು. ಅದಕ್ಕಾಗಿ ಎಷ್ಟು ಸಿಂಪಲ್ ಆಗಿದಾರಪ್ಪ ಇವ್ರ ಅಜ್ಜಾರು ಅನ್ನೋಂಗೆ ಅನಿಸ್ತು ನನಗೆ. ಅದೇ ರೀತಿ ಇವತ್ತಿನ ಒಂದು ಏನಂದರೆ ಎಲ್ಲರಿಗೂ ಗ್ರೀನ್ ಕಲರ್ ಸಾಡಿ ಮತ್ತು ಹೊಳೆ ಆ ಕುಂಭ ಏನು ಹೊತ್ಕೊಂಡಿರ್ತಾರಲ್ಲ, ತೆಂಗಿನಕಾಯಿ ಕೂಡ ಗ್ರೀನ್ ಕಲರ್ ಏನು ಕಟ್ಟ್ಯಾರ ನೋಡ್ರಿ ಪ್ರತಿಯೊಬ್ಬರು. ಅದೇ ರೀತಿ ಒಂದಷ್ಟು ಏನಂತಂದ್ರೆ ಯೂನಿಫಾರ್ಮ್ಗಳು ಅವು ಸಾಡಿಗಳು ಚೇಂಜ್ ಇದಾವೆ ನೋಡ್ರಿ, ಮುಂದೆ ತೋರಿಸ್ತೇನೆ ನಿಮ್ಗೆ. ಇವತ್ತಿನ ವ್ಲಾಗ ಇಲ್ಲಿಗೆ ಮುಗಿಸ್ತೇನೆ ರೀ. ನಾವು ಇವತ್ತು ಜಾತ್ರೆ ಹೋಗ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ ಎಲ್ಲರೂ ಈ ಥರ ಕ್ರೀಮ್ ಕಲರ್ ಸಾಡಿನೂ ಉಟ್ಕೊಂಡಾರು. ಕ್ರೀಮ್ ಕಲರ್ ಇಷ್ಟು ರೀ, ಹಿಂದೆ ಗ್ರೀನ್ ಎಲ್ಲ ಕಲರ್ ಉಟ್ಕೊಂಡಾರ. ಯಾಂಬಲ್ಲ ಒಂದು ಅರ್ಧ ಅಷ್ಟೇ ನೋಡಿದ್ದು. ಇವತ್ತಿನ ವ್ಲಾಗ ಇಲ್ಲಿಗೆ ಮುಗಿಸ್ತೇನೆ ರೀ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿಯಾಗೋಣ. ನಮಸ್ಕಾರ ರೀ ಎಲ್ಲರಿಗೂ.